ಇದರ ಬಗ್ಗೆ ನಿನ್ನೆ ದಿನ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾನು ಆ, ಚಿಕ್ಕಬಳ್ಳಾಪುರದ ಡಿ ಆರ್ ಆಫೀಸಲ್ಲಿ ಹೋಗಿ ಡಿ ಆರಿಂದ ಆದೇಶವನ್ನು ಕೈವಾರ ವಿ ಎಸ್ ಎಸ್ ಎನ್ society ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಅಲ್ಲಿನಿಂದಲೇ ವಾಟ್ಸಾಪ್ ಮುಖಾಂತರ ಆದೇಶನ ಮಾಡಿರ್ತಾರೆ. ಯಾವುದು ಜಿ ಬಿ ಎಮ್ನ ಹತ್ತನೇ ಪಾಯಿಂಟ್ ಆದಂತಹ ಕೈವಾರ ವಿ ಎಸ್ ಎಸ್ ಎನ್ ಸೊಸೈಟಿನ, ಕೈವಾರ ಎಸ್ ಎಫ್ ಸಿ ಎಸ್ ಸೊಸೈಟಿನ ವಿಲೀನ ಆಸ್ತಿಗಳನ್ನು ವಿಲೀನ ಬಗ್ಗೆ ಚರ್ಚೆ ಮಾಡಬಾರದು ಅಂತ ಆದೇಶ ಮಾಡಿರ್ತಾರೆ. ಆದರೂ ಸಹ ಸಿ ಇ ಒ ಆದಂಥ ಮುಖ್ಯ ನಿರ್ವಹಣಾಧಿಕಾರಿ ಅದನ್ನು ಪಾಯಿಂಟ್ ಬೇಡ ಅಂತಂದ್ಬಿಟ್ಟು ಪಕ್ಕದಲ್ಲಿ ಇಡಕ್ಕೆ ಹೋದರೆ, ಈ ಅಧ್ಯಕ್ಷರಾದಂಥ ಜಯರಾಮ್ ಅವರು ಉದ್ದೇಶಪೂರ್ವಕ ಏನೋ ಡಿ ಆರ್ ಆದೇಶವನ್ನು ಉಲ್ಲಂಘಿಸಿ ನೀವು ಅನುಮತಿ ಕೊಟ್ಟರೆ ನಾನು ಮಾಡ್ತೀನಿ ಅಂತ ಮುಗ್ಧ ಜನತೆ ಮತ್ತು ಸದಸ್ಯರುಗಳು ಗೊತ್ತೇ ಇಲ್ದಿರ ಕಾವ ಕೇವಲ ಆ, ಒಂದು ಐವತ್ತು ಜನ ಆ, ಸದಸ್ಯರುಗಳನ್ನ ಒಳಗಡೆ ಇಟ್ಟುಕೊಂಡು ಈ ಉದ್ದೇಶಪೂರ್ವಕವಾಗಿ ಇದು ಮಾಡ್ಬೋದು, ಇದು ಬಂದು ನೀವು ನೀವು ಅನು ನೀವು ಅನುಮತಿ ಕೊಟ್ಟರೆ ನಾನು ಮಾಡ್ತೀನಿ ಅಂತ ಉದ್ದೇಶಪೂರ್ವಕವಾಗಿ ವಿ ಎಸ್ ಎಸ್ ಎನ್ society ಅಧ್ಯಕ್ಷರಾದಂಥ ಬಿ ವಿ ಎಸ್ ಜಯರಾಮ್ ಅವರು ಆ, ಪ್ರಚೋ ಪ್ರಚೋದನೆ ಮಾಡಿ ಡಿ ಆರ್ ಅವರ ಆದೇಶವನ್ನು ಉಲ್ಲಂಘನೆ ಮಾಡಿರ್ತಾರೆ. ಇದ್ರ ಬಗ್ಗೆ ನಾನು ಸರ್ಕಾರದ ಡಿ ಆರ್ ಅವರಿಗೆ ಒತ್ತಾಯ ಮಾಡ್ತೀನಿ, ಈ ಸಂಘವನ್ನು ವಜಾ ಮಾಡಬೇಕು. ಇದು ಉದ್ದೇ ಕೇವಲ ಆ, ದಾರಿ ತಪ್ಸೋಕೆ ಮಾಡ್ತಾ ಇದ್ದಾರೆ. ಆ, ಇದು ಡಿ ಆರ್ ಅವರ ಆದೇಶಕ್ಕೆ ಕಿಮ್ಮತ್ತು ಕೂಡ ಇಲ್ಲ ಅಂತ ನಾ- ಒಂದು ಬೆಲೆಗೆ ಒಂದು ಸರ್ಕಾರಿ ಅಧಿಕಾರಿಗೆ ಬೆಲೆನೇ ಕೊಡ್ತಾ ಇಲ್ಲ ಅಂತ ಅಧ್ಯಕ್ಷರನ್ನ, ಅಂತ ಸ ವಿ ಎಸ್ ಎಸ್ ಎನ್ ಸೊಸೈಟಿನ ಆಡಳಿತ ಮಂಡಳಿನ ಆ, ವಜಾ ಮಾಡಬೇಕು ಅಂತ ಈ ಆ, ತಮ್ಮ ಮೂಲಕ ಒತ್ತಾಯ ಮಾಡ್ತಾನೆ. ಬೇಕು ಅಂತ ಪ್ರೋಸೆಸ್ ಇರುತ್ತೆ. ಆ ಪ್ರೋಸೆಸ್ಗೆ ಅವ್ರು ಯಾವುದೇ ಕಾರಣಕ್ಕೂ ನೋಟಿಸು ಕೊಟ್ಟಿರೋದಿಲ್ಲ. ಎಲ್ಲ ಅವರು ಒಂದು ಬುಕ್ಗಳಲ್ಲಿ ಬರ್ಕೊಂಡಿರೋದು. ಒಬ್ಬರಿಗೂ ಒಬ್ಬ ಸದಸ್ಯರು ಕೈವಾರ ರೇಷ್ಮೆ ಬೆಳೆಗಾರ ರೈತರ ಸೇವಾ ಸಹಕಾರ ಸಂಘಕ್ಕೆ, ಎಸ್ ಎಫ್ ಸಿ ಎಸ್ ಸೊಸೈಟಿಗೆ ಒಬ್ಬರಿಗೂ ಒಂದು ನೋಟಿಸ್ ತಲುಪಿರೋದಿಲ್ಲ. ಇದು ಬಹಳ ಆ, ಅಕ್ರಮ ನಡೆದಿರುತ್ತೆ ಇದರಲ್ಲಿ. ಯಾಕೆಂದರೆ ರೈತರು ಎಲ್ಲರೂ ಸಹಕಾರಿ ಸಹಕಾರಿಗಳು. ಸಹಕಾರಿ ಕ್ಷೇತ್ರದಲ್ಲಿ ಈ ಥರ ಅಕ್ರಮವಾಗಿ ನಡೀತಾ ಇರೋದು ಯಾರು ಗಮನಕ್ಕೂ ತರದೇನೆ ಏಕಾಏಕಿ ಇವನು ದು- ದುರುದ್ದೇಶದಿಂದ ಏನು ಕೈವಾರ ಆ, ಕೈವಾರದ ಸೊಸೈಟಿನಲ್ಲಿ ಏಳು ಬ- ಅಂಗಡಿಗಳು ಇದೆ, ಅಲ್ಲಿ ಸೊಸೈಟಿ ಮೇಲೆ ಒಂದು ಸಮುದಾಯ ಭವನ ಇದೆ, ಮೇಲಿನ ಅಂತಸ್ತು ಇದೆ. ಅದನ್ನು ಅದೇ ಸೊಸೈಟಿನಲ್ಲೇ ನಾನು ಎರಡು ಸಾವಿರದಿಂದ ಎರಡು ಸಾವಿರದ ಐದರಲ್ಲಿ ನಿರ್ದೇಶಕನಾಗಿ ಕೆಲಸನೂ ಸಹ ಮಾಡಿರ್ತೇನೆ. ಅದರ ಸಂಘದ ಆಗುಹೋಗುಗಳೆಲ್ಲ ಗೊ- ಗೊತ್ತಿರುತ್ತೆ. ಆದರೆ ಇವರು ಇದನ್ನು ಮರ್ಜ್ ಮಾಡಿಕೊಂಡು ಮೊನ್ನೆ ದಿನ ಆ, ಏ- ಆ, ಹಿಂದಿನ ಎಂಟು ತಿಂಗಳ ಹಿಂದ್ಗಡೆ ಕೈವಾರ ವಿ ಎಸ್ ಎಸ್ ಎನ್ ಸೊಸೈಟಿಗೆ ಮಾತ್ರ ಎಲೆಕ್ಷನ್ ನಡೆಸ್ಕೊಂಡು ಚುನಾವಣೆ ನಡೆಸ್ಕೊಂಡು ಅದನ್ನು ಮರ್ಜ್ ಲೆಕ್ಕದಲ್ಲಿ ಸರ್ಕಾರಿಗಳಿಗೆ ತಪ್ಪು ಮಾಹಿತಿ ಕೊಟ್ಟು ಅದು ಷರತ್ತುಗಳನ್ನು ವೈಲೇಟ್ ಮಾಡಿರ್ತಾರೆ. ಇದು ವೈಲೇಟ್ ಮಾಡಿರೋದು ಅಂದರೆ ಎರಡು ಸಾವಿರದ ಆರು ಇಪ್ಪತ್ತ್ಮೂರಕ್ಕೆ ಎಲೆಕ್ಷನ್ ಮರ್ಜ್ ಮಾಡಿದ ದ- ದಿನಾಂಕದಿಂದ ಎರಡು ಸಾವಿರದ ಇಪ್ಪ ಆರು ಇಪ್ಪತ್ತ್ನಾಲ್ಕರ ಒಳಗಾಗಿ ಚುನಾವಣೆ ನಡಿಬೇಕಾಗಿತ್ತು. ಆದರೆ ಏ ಇವ್ ಈತನು ಎಂಟು ತಿಂಗಳ ಹಿಂದ್ಗಡೆ ಇದು ಖಾಲಿ ಕೈವಾರ ರೇಷ್ಮೆ ಬೆಳೆಗಾರ ಸೇವಾ ಸಹಕಾರ ಸಂಘ ಅವ್ರ ಮನೆಯದು ಏನೋ ಡಿಪಾಸಿಟ್ ಅಲ್ವರು ಇವರು, ಇವ್ರ ಸ್ವಂತ ಇವರಪ್ಪ, ಇವ್ರ ತಾ ಇವರಮ್ಮ, ಇನ್ನೊಬ್ಬರು ಅವ್ರ ಸಂಬಂಧಿಕರು, ಮಾವ, ಅತ್ತೆ, ಕೆಲವ್ರನ್ನ ಮಾತ್ರ ಏನೋ ಡೈರೆಕ್ಟರ್ಗಳಿರ್ತಾರೆ ನೋಡಿ, ಅವರಪ್ಪ ಅಮ್ಮ ಅಂಥವ್ರನ್ನ ಮಾತ್ರ ಸದಸ್ಯರುಗಳನ್ನ ಕೇವಲ ನೂರು ನೂರೈವತ್ತು ಜನ ಸಾಲಗಾರ ಕ್ಷೇತ್ರದಲ್ಲಿ ಮಾತ್ರ ಆ, ಅಮ, ಸದಸ್ಯರುಗಳನ್ನ ಮಾಡಿಕೊಂಡು ಇದಕ್ಕೆ ಸಿ ಇ ಅವರು ಇನ್ವಾಲ್ವ್ಮೆಂಟ್ ಇದ್ದಾರೆ. ಯಾವುದು ವಿ ಎಸ್ ಎಸ್ ಎನ್ ಸೊಸೈಟಿಗೆ ಸೇರಿದಂಥ ಸ ಸಿ ಒ ಮುಖ್ಯ ಕಾರ್ಯನಿರ್ವಾಹಕರು ಸಪೋರ್ಟ್ ಇದ್ದು ಅದನ್ನು ಚುನಾವಣೆ ನಡೆಸ್ದಂಗೆ ನಡೆಸಿ ಆ, ಆಡಳಿತ ಮಂಡಳಿನ ಮಾಡಿಕೊಂಡು ಆಡಳಿತ ಮಂಡಳಿಯಿಂದ ಈಗ ಏಕಾಏಕಿ ಜಿ ಬಿ ಎಮ್ ಮಾಡಿಕೊಂಡು ಇದು ಅಕ್ರಮವಾಗಿ ಆ ಬಿಲ್ಡಿಂಗು ಮತ್ತು ಏನೋ ಕೈವಾರ ಸೊಸೈಟಿಯ ಸ ಸ್ಥಿರಾಸ್ತಿ ಮತ್ತು ಚರಾಸ್ತಿಗಳನ್ನು ಎಲ್ರಿಗೂ ಸಂಬಂಧಪಟ್ಟ ಇಪ್ಪತ್ತೆರಡು ಗ್ರಾಮಗಳಿಗೆ ಸಂಬಂಧಪಟ್ಟಂಥ ಕೈವಾರ ರೇಷ್ಮೆ ಬೆಳೆಗಾರ ಸೈ ಸಹಕಾರ ಸಂಘದ ಸ್ಥಾಪನೆಗೊಂಡಂಥ ಆಸ್ತಿ ಒಡೆಯೋದಕ್ಕೆ ದುರುದ್ದೇಶದಿಂದ ಮಾತ್ರನೇ ಕೇವಲ ಮಾತ್ರನೇ ಇವರು. ಅದರಿಂದ ನಾನು ಅದರಿಂದ ನಾನು ಡಿ ಆರ್ಗೆ ಹೋಗಿ ಮೊನ್ನೆ ಕಂಪ್ಲೇಂಟ್ ಕೊಟ್ಟು sir, Kaivara S F C S ಸೇವಾ ಸಹಕಾರ ಸಂಘ, ಕೈವಾರ ರೇಷ್ಮೆ ಬೆಳೆಗಾರರ ಸೇವಾ ಸಹಕಾರ ಕನಿಷ್ಠ ನಾಲ್ಕು ಸಾವಿರ ಜನ ಸಂಘದ ಸದಸ್ಯರುಗಳನ್ನು ಹೊಂದಿರುತ್ತಾರೆ. ಇದು ಸ್ಥಾಪನೆ ಆಗಿದ್ದು ಆ, ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ. ಅಂದಿನಿಂದ ಇಂದಿನವರೆಗೂ ನಡ್ಕೊಂಬರ್ತಾ ಇರುತ್ತೆ. ಆದರೆ ಹದಿಮೂರರಿಂದ ಅದು ಸಮ ವೈದ್ಯನಾಥನ ಆಯೋಗ ಅಂದರೆ ಸಮಾಪ್ತನೆಗೊಂಡಿರುತ್ತೆ. ಹದಿನೇಳರಲ್ಲಿ ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎಲೆಕ್ಷನ್ ನಡಿಬೇಕಾಗಿ ಚುನಾವಣೆ ನಡಿಬೇಕಾಗಿತ್ತು. ಆವತ್ತು ಲಾಕ್ಡೌನ್ ಆಗಿದ್ದರಿಂದ ಅದು ಚುನಾವಣೆ ಮುಂದೂಡದ ಮುಂದೂಡಿದ್ದು. ಅಂದಿನಿಂದ ಯಾರೂ ಅದರ ಬಗ್ಗೆ ಗಮನ ಕೊಟ್ಟಿರಲಿಲ್ಲ. ಆದರೆ ಎರಡು ಸಾವಿರದ ಹದಿಮೂರರಲ್ಲಿ ಇಪ್ಪತ್ತೆರಡು ಗ್ರಾಮಗಳು ಕೈವಾರ ರೇಷ್ಮೆ ಬೆಳೆಗಾರ ಸಹಕಾರ ಸಂಘಕ್ಕೆ ಹೊಂದಿದ್ದಂತಹ ಬ- ಆ, ಸಂಘನ ಒಂದು ಹುಲ್ಗುಮ್ನಳ್ಳಿ ಸೇವಾ ಸಹಕಾರ ಸಂಘ, ವಿ ಎಸ್ ಎಸ್ ಎನ್ ಸಂಘ ಹಾಗೂ ಕೈವಾರ ರೇಷ್ಮೆ ಬೆಳೆಗ ಕೈವಾರ ವಿ ಎಸ್ ಎಸ್ ಎನ್ ಸಂಘ ಅಂತ ಹನ್ನೆರಡು ಹನ್ನೆರಡು ಗ್ರಾಮಗಳನ್ನು ವ- ವ- ಈ ಭಾಗಗಳಾಗಿ ಮಾಡಿಕೊಂಡು ಅದರಲ್ಲಿ ಹುಲ್ಗುಮ್ನಳ್ಳಿ ಸೇವಾ ಸಹಕಾರದಲ್ಲಿ ತಳವಾರವನ್ನು ಬಿಟ್ಟು ಅದು ಕೈವಾರ ಆ, ರೇಷ್ಮೆ ಬೆಳೆಗಾರ ಸಹಕಾರ ಸಂಘಕ್ಕೆ ಸೇರಿದ್ದು ಅಂತ ಬಿಟ್ಟು ಅದೊಂದು ಹೊರತುಪಡಿಸಿ ಆ, ಈ ಆ, ಕೈವಾರ ವಿ ಎಸ್ ಎಸ್ ಎನ್ ಸಂಘನ ಹದಿಮೂರರಿಂದ ಇಂದಿನವರೆಗೂ ಕೇವಲ ಅವರು ಒಂದೇ ಮನೆತನದಲ್ಲಿ ಬಿ ಜೆ ಪಿ ಜಯ ಇದು ಜ- ಜಯ ಬಿ ಸಿ ಜಯರಾಮನವರು ಆ, ಖಾಲಿ ಅಧ್ಯಕ್ಷರಾಗಿ ವ- ಅಲ್ಲಿ ಅಧ್ಯಕ್ಷರಾಗಿ ವ- ಅವರೇ ಮಂಡಳಿ ಆಡಳಿತ ಮಂಡಳಿಯನ್ನು ನಿರ್ವಹಿಸ್ಕೊಂಡು ಬಂದಿರ್ತಾರೆ. ಇದ್ರ ಬಗ್ಗೆ ಎ ಆರ್ ಕೋ ಡಿ ಆರ್ ಕೋರ್ಟಲ್ಲಿ, ಎ ಆರ್ ಕೋರ್ಟಲ್ಲಿ ಸುಮ್ಮನೆ ನಾಮಿನೇಷನ್ ಹಾಕ್ಕೊಂಡು ಈ ಮಂಜುಳಾ ಅಂತ ಡಿ ಡಿ ಆರ್ ಅವ್ರ ಹತ್ರ ಡಿ ಆರ್ ಆರ್ ಹತ್ರ ದುಡ್ಡು ಕೊಟ್ಕೊಂಡು ಲಂಚ ಪಡೆದು ಆ, ಇವು ಇದು ಯಾ- ಎರಡೂ ಕೈವಾರ ರೇಷ್ಮೆ ಬೆಳೆಗಾರರ ಸೇವಾ ಸಹಕಾರ ಹಾಗೂ ಕೈವಾರ ವಿ ಎಸ್ ಎಸ್ ಎನ್ ಸಂಘನ ಮರ್ಜ್ ಮಾಡಿರುತ್ತಾರೆ. ಯಾವ ಯಾವ- ಆರು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮರ್ಜ್ ಮಾಡಿರ್ತಾರೆ. ಆ ಮರ್ಜಿನ ಆದೇಶ ವಿಲೀನಗೊಳಿಸಿದಾಗ, ವಿಲೀನಗೊಳಿಸಿದ ನಂತರ ಅದು ಜಿ ಬಿ ಎಮ್ ಕರಿಬೇಕು. ಜಿ ಬಿ ಎಮ್ ಅಂದರೆ ಮಹಾ ಸರ್ವ ಸದಸ್ಯರ ಮಹಾಸಭೆ. ಆ, ಕೈವಾರ ರೇಷ್ಮೆ ಬೆಳೆಗಾರರ ಸೇವಾ ಸಹಕಾರ ಸಂಘದ ಎರಡು ಸಾವಿರ ಜನ ಸದಸ್ಯರನ್ನು ಒಳಗೊಂಡಂಥ ಒಬ್ಬರಿಗೂ ಒಂದು ನೋಟಿಸ್ ಕೊಟ್ಟಿರುವುದಿಲ್ಲ. ಅದು ಇದು ಎರಡೂ ಸೇರಿ ವಿಲೀನಗೊಂಡಾಗ ಕನಿಷ್ಠ ಅಂತಂದರೆ ಸಾ ಎರಡು ಸಾವಿರದ ಐನೂರ ಈ ವಿ ಎಸ್ ಎಸ್ ಎನ್ ಸಂಘದಲ್ಲಿ ಕೇವಲ ನಾನ್ನೂರು ಸದಸ್ಯರನ್ನು ಮಾತ್ರ ಅಂದಿ ಆಗಿನ ಟೈಮಲ್ಲಿ ಹೋದ ವರ್ಷದಲ್ಲಿ ಸದಸ್ಯರನ್ನು ಪಡೆದಿರ್ತಾರೆ ವಿ ಎಸ್ ಎನ್ ಅದರಲ್ಲಿ ಇದೇ ಜಯರಾಮನವರು ಮತ್ತು ಅಮರ್ನಾಥನವರು ಖಾಲಿ ಇಬ್ಬರು ಮಾತ್ರನ ಡಿಪಾಸಿಟರ್ ಹೋಲ್ಡರ್ ಆಗಿರ್ತಾರೆ, ಏನು ಠೇವಣಿದಾರರು. ಆ ಠೇವಣಿ ಕ್ಷೇತ್ರದಿಂದ ಇದನ್ನ ಆವತ್ತಿಂದ ಆ, ನಿರ್ದೇಶಕನಾಗೋದು, ಆ, ಅಧ್ಯಕ್ಷನಾಗಿ ಆ, ಒಳಗೊಳಗಡೆನೆ ಎಲ್ಲ ಮಾಡ್ಕೊಂಬಂದಿರ್ತಾನೆ ಹೊರತು ಯಾವುದೇ ಚುನಾವಣೆನೂ ನಡ್ಸ್ ನಡೆಸಿರೋದಿಲ್ಲ. ಚುನಾವಣೆಯಲ್ಲೂ ಅಕ್ರಮ ಮಾಡಿರ್ತಾರೆ. ಇದರ ಇದಕ್ಕೆ ಅಧಿಕಾರಿಗಳು ಕುಮ್ಮಕ್ಕೂ ಇದೆ. ಆದರೆ ಆ ಮಾಡಿದ್ರು ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಮಂಜುಳಾ ಅನ್ನೋ ಅಧಿಕಾರಿಯವರು ಡಿ ಆರ್ ಆಗಿದ್ದಂಥವರು ಅವರು ಆದೇಶ ಮಾಡಿರ್ತಾರೆ. ಏನೋ ವಿಲೀನಗೊಳಿಸಲು ಒಂದು ಷರತ್ತುಗಳನ್ನು ವಿಧಿಸಿರ್ತಾರೆ. ಆ ಷರತ್ತುಗಳು ವಿಧಿಸಿ ವಿಧಿಸಿರುವಾಗ ಒಂದನೇದು ಜನರಲ್ ಬಾಡಿ ಮೀಟಿಂಗ್ ಕರಿಬೇಕು ಅಂತ ಒಂದು ಕಾನೂನು ಮಾಡಿರ್ತಾರೆ. ಈ ಆ ಅವಧಿ ಏನೋ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಆರನೇ ತಿಂಗಳು ಇಪ್ಪತ್ತ್ಮೂರರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಾಗಿ ಒಂದು ಚುನಾವಣೆ ಜಿ ಬಿ ಎಮ್ ಮಾಡಬೇಕು, ಮಹಾಸಭೆ ನೋಟಿಸ್ ಕಳಿಸ್ಬೇಕು, ಮಹಾಸಭೆ ಮಾಡಬೇಕು, ವಿಲೀನಗೊಂಡ ಮೇಲೆ ಎಲೆಕ್ಷನ್ ನಡಿಬೇಕು ಅಂತ, ಚುನಾವಣೆ ನಡಿಬೇಕು ಅಂತ ಪ್ರೋಸೆಸ್.